ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ನನ್ನ ಪ್ರೀತಿಯ ವೀಕ್ಷಕರೇ, ನೀವು ತೊಗರಿಬೇಳೆ, ಕಡಲೆಬೇಳೆ, ಕೊಬ್ಬರಿಯಿಂದ ಹೋಳಿಗೆ ಮಾಡೋದನ್ನ ನೋಡಿರ್ತೀರಿ ಅಥವಾ ನೀವು ಮಾಡಿರ್ತೀರಿ. ನಾನಿವತ್ತು ರವೆಯಿಂದ ಹೋಳಿಗೆ ಮಾಡೋದು ಹೇಗೆ ಅಂತ ಅತ್ಯಂತ ಸುಲಭ ರೀತಿಲಿ ತೋರಿಸ್ತಾ ಇದ್ದೀನಿ. ನೀವು ಒಮ್ಮೆ ಟ್ರೈ ಮಾಡಿ. ತುಪ್ಪದ ಜೊತೆ ಈ ಹೋಳಿಗೆ ಊಟ ಮಾಡಿದ್ರೆ ಅದರ ಮಜಾನೇ ಬೇರೆ, ಅಷ್ಟು ರುಚಿಯಾಗಿರ್ತತಿ. ಒಂದೇ ಅಳತೆಯ ಲೋಟದಲ್ಲಿ ಒಂದು ಕಪ್ಪು ಉಪ್ಪಿಟ್ಟಿನ ರವೆ, ಒಂದು ಲೋಟ ಮೈದಾ ಹಿಟ್ಟು, ಒಂದು ಲೋಟ ಬೆಲ್ಲ, ಆರು ಟೀ ಸ್ಪೂನ್ ಒಣ ಕೊಬ್ಬರಿ ಪುಡಿ, ನಾಲ್ಕು ಏಲಕ್ಕಿ ಪುಡಿ ಮಾಡಿದ್ದು, ಆರು ಚಮಚ ಚಿರೋಟಿ ರವೆ, ಅರ್ಧ ಚಮಚ ಒಣ ಶುಂಠಿ ಪುಡಿ. ಈ ಹೋಳಿಗೆ ಮಾಡಲಿಕ್ಕೆ ಕಣಕ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬೇಸನಿಗೆ ಪೇಣಿ ರವೆ, ಚಿಟಿಕಿ ಉಪ್ಪು ಹಾಗೂ ಮೈದಾ ಹಿಟ್ಟನ್ನು ಮೂರನ್ನು ಸೇರಿಸಿ ಕಲಿಸ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಯಾಕಂದರೆ ಒಂದೇ ಸಲ ನೀರು ಜಾಸ್ತಿ ಹಾಕ್ಕೊಂಡು ಕಲಿಸ್ಕೊಂಡ್ಬಿಟ್ರೆ ಕಣಕ ತುಂಬ ತೆಳಗಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಹೋಗಬೇಕು. ನೋಡಿ, ಹೋಳಿಗೆ ಮಾಡುವಾಗ ಹೋಳಿಗೆ ಹರಿಬಾರ್ದು ಅಂದರೆ ಮೈದಾ ಹಿಟ್ಟನ್ನು ಎಷ್ಟು ಸಾಧ್ಯನೋ ಅಷ್ಟು ನಾದ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಒಂದು ಐದು ನಿಮಿಷ ತನಕ ನಾದಿ ನಂತರ ಅರ್ಧ ಚಮಚ ಎಣ್ಣೆ ಸವರಿ ಅರ್ಧ ಗಂಟೆಗಳ ಕಾಲ ನೆನೆಯಲು ಬಿಡಿ. ಈಗ ಹೂರ್ಣ ಮಾಡ್ಕೊಳ್ಳೋಣ. ಮೊದಲಿಗೆ ಹೂರ್ಣ ಮಾಡ್ಕೊಳ್ಳುವಾಗ ಬೆಲ್ಲವನ್ನು ಕರಗಿಸಿ ಸೋಸ್ಕೋಬೇಕು. ಹಾಗಾಗಿ ಒಂದು ಪಾತ್ರೆಗೆ ಬೆಲ್ಲ ಹಾಕ್ಕೊಂಡು ಮೂರು ಟೀ ಸ್ಪೂನಷ್ಟು ನೀರು ಹಾಕಿ ಸಣ್ಣ ಉರಿಯಲ್ಲೇ ಕರಗಿಸ್ಕೋಬೇಕು. ಸ್ವಲ್ಪ ಒಂದು ಚಮಚದಿಂದ ಗೂರಾಡ್ತಾ ಇರಬೇಕು, ಯಾಕಂದರೆ ತಳ ಸೀದ್ಬಿಡುತ್ತೆ. ಬೆಲ್ಲ ಕರಗಿದ ನಂತರ ಸೈಡಿಗೆ ಎತ್ತಿಡಿ. ಒಂದು ಬಾಣಲೆಗೆ ಬೆಲ್ಲ ರವೆ ಅಳ್ಕೊಂಡಿದ್ನಲ್ಲ ಆ ಲೋಟದಲ್ಲಿ ಎರಡು ಲೋಟಕ್ಕಿಂತ ಕಡಿಮೆ ನೀರು, ಅಂದರೆ ಒಂದು ಮುಕ್ಕಾಲ್ಗಿಂತ ಸ್ವಲ್ಪ ಜಾಸ್ತಿ ನೀರು ಹಾಕಿ ಚಿಟಿಕೆ ಉಪ್ಪು ಹಾಕಿ ನೀರು ಕುದಿಯುವವರೆಗೆ ಮುಚ್ಚಳ ಮುಚ್ಚಿ ನೀರು ಕುದಿಯಲು ಶುರುವಾದಾಗ ರೆಡಿ ಮಾಡಿ ಇಟ್ಕೊಂಡಂತಹ ರವೆನ ಹಾಕಿ ಸಣ್ಣ ಉರಿಯಲ್ಲೇ ಮಿಕ್ಸ್ ಮಾಡ್ತಾ ಇರಬೇಕು. ರವೆ ಬೇಯ್ತಾ ಇರುವಾಗಲೇ ರೆಡಿ ಮಾಡಿಕೊಂಡಂತಹ ಒಣ ಕೊಬ್ಬರಿ ಪುಡಿಯನ್ನು ಸೇರಿಸ್ಕೊಂಡು ಏಲಕ್ಕಿ ಪುಡಿ ಹಾಗೂ ಒಣ ಶುಂಠಿ ಪುಡಿಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರವೆ ನೋಡಿ ಬೆಂದ ನಂತರ ತಳ ಹಿಡಿಯೋದಿಲ್ಲ. ಅದಕ್ಕೆ ರೆಡಿ ಮಾಡಿಕೊಂಡಂತಹ ಬೆಲ್ಲದ ಹಾಲನ್ನು ಸಹ ಸೋಸ್ಕೋಬೇಕಾಗತ್ತೆ. ನೋಡಿ, ಅದರಲ್ಲಿ ಈ ಥರ ಕಸ ಎಲ್ಲ ಬಂದಿರುತ್ತೆ, ಹಾಗಾಗಿ ಬೆಲ್ಲ ಸೋಸ್ಕೋಬೇಕಾಗತ್ತೆ. ಅದನ್ನು ಸಣ್ಣ ಉರಿಯಲ್ಲೇ ಪುನಃ ಮಿಕ್ಸ್ ಮಾಡ್ತಾ ಬನ್ನಿ. ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ಗಟ್ಟಿಯಾಗುತ್ತೆ, ಅಂದರೆ ತಳ ಹಿಡಿಯೋದಿಲ್ಲ. ನಂತರ ತಣ್ಣಗಾಗಲು ಬಿಡಿ. ತಣ್ಣಗಾದ ನಂತರ ಹೇಳಿ ಕೇಳಿ ಉಪ್ಪಿಟ್ಟಿನ ರವೆ ಹಾಗೂ ಬೆಲ್ಲ ಎರಡೂ ತಣ್ಣಗಾದಾಗ ಗಟ್ಟಿಯಾಗಿರುತ್ತೆ ಹೀಗೆ. ಹಾಗಾಗಿ ಇದನ್ನು ಸ್ವಲ್ಪ ಕೈಯಲ್ಲಿ ನಾದ್ಕೋಬೇಕು. ನಾದ್ಕೊಂಡು ನಾದ್ಕೊಂಡು ಮಿದು ಮಾಡ್ಕೋಬೇಕು. ನಂತರ ಹೀಗೆ ಉಂಡೆಗಳನ್ನಾಗಿ ಮಾಡಿಕೊಂಡು ಒಂದು ಪ್ಲಾಸ್ಟಿಕ್ ಹಾಳೆಯ ಮೇಲೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಆಗಲೇ ಕಲಸಿಟ್ಟಿದ್ವಲ್ಲ ಆ ಮೈದಾ ಹಿಟ್ಟನ್ನು ಪುನಃ ಇನ್ನೊಂದು ಮೂರರಿಂದ ನಾಲ್ಕು ನಿಮಿಷ ತನಕ ಚೆನ್ನಾಗಿ ನಾದ್ಕೊಳ್ಳಿ. ಈಗ ಹೋಳಿಗೆ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಹೋಳಿಗೆಗೆ ಬೇಕಾಗಿರುವಷ್ಟು ಕಣಕವನ್ನು ತಗೊಂಡು ಹೀಗೆ ಬಿಲ್ಲೆ ಆಕಾರಕ್ಕೆ ಮಾಡ್ಕೊಳ್ಳಿ. ಅದರೊಳಗೆ ಹೂರ್ಣನ ಉಂಡೆ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ವಲ್ಲ ಆ ಉಂಡೆನ ಮಧ್ಯದಲ್ಲಿ ಇಟ್ಕೊಂಡು ಸುತ್ತರ್ದು ಹೀಗೆ ಕವರ್ ಮಾಡ್ಕೊಳ್ತಾ ಬನ್ನಿ. ನಂತರ ಹೆಚ್ಚಿಗೆ ಆದ ಕಣಕದ ಹಿಟ್ಟನ್ನು ತೆಗೀರಿ.
ಎಣ್ಣೆ ಹಚ್ಚಿದ ಪ್ಲಾಸ್ಟಿಕ್ ಹಾಳೆ ಮೇಲೆ ಲತ್ತೋಡಿಗೂ ಎಣ್ಣೆ ಹಚ್ಕೊಂಡು ನಿಧಾನವಾಗಿ ಲಟ್ಟಿಸ್ತಾ ಬನ್ನಿ. ನೋಡಿ, ಈ ಹೋಳಿಗೆನ ಎಷ್ಟು ತೆಳ್ಳಗೆ ಬೇಕಾದರೂ ಮಾಡ್ಬೋದು, ಅಷ್ಟು ಚೆನ್ನಾಗಿ ಬರ್ತವೆ, ಒಂದು ಸ್ವಲ್ಪನೂ ಹರಿಯೋದಿಲ್ಲ. ಈ ಹೋಳಿಗೆನ ಮಾಡೋದು ಸುಲಭ, ತುಂಬ ಟೇಸ್ಟಿಯಾಗೂ ಇರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹದವಾಗಿ ಕಾದ ಹಂಚಿಗೆ ಈ ಹೋಳಿಗೆನ ಎಣ್ಣೆ ಹಚ್ಚಿ ಹಾಕಬೇಕಾಗತ್ತೆ. ನಂತರ ಮೇಲ್ಭಾಗದಲ್ಲೂ ಎಣ್ಣೆನ ಸವರಿ. ಹೋಳಿಗೆ ಹದವಾಗಿ ಬೆಂದ ನಂತರ ಪುನಃ ತಿರುವಿ ಹಾಕಿ. ಅಬ್ಬಬ್ಬಾ, ನೋಡಿರಿ ಎಷ್ಟು ಚೆನ್ನಾಗಾಗಿದೆ. ನೋಡಿದರೆ ಬಾಯಲ್ಲಿ ನೀರು ಬರ್ತಾ ಇದೆ. ಈ ಹೋಳಿಗೆನ ಎರಡು ದಿವಸ ತನಕ ಇಟ್ಕೊಂಡು ಊಟ ಮಾಡ್ಬೋದು. ಈ ಹೋಳಿಗೆಯನ್ನು ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಚ್ಚಾಗಿ ಮಾಡ್ತಾರೆ. ನನ್ನ ಪ್ರೀತಿಯ ವೀಕ್ಷಕರೇ, ನಾನು ಈ ರೀತಿಯ ಸರಳವಾದ ಸುಲಭವಾದ ರೆಸಿಪಿಗಳನ್ನ ಮಾಡಿ ತೋರಿಸ್ತಾ ಇರ್ತೀನಿ. ಹಾಗಾಗಿ ದಯವಿಟ್ಟು ನೀವು ನನಗೆ ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.